ಜಗತ್ತಿನ ಅತಿದೊಡ್ಡ ಮಹಾಸಂಗಮಕ್ಕೆ ಮಕ್ಕಾದ ಅರಫಾ ಮೈದಾನ ಸಿದ್ಧವಾಗಿದೆ. ಹಜ್ ಯಾತ್ರಾರ್ಥಿಗಳು ಅರಫಾ ಮೈದಾನದಲ್ಲಿ ಒಟ್ಟು ಸೇರಿದ್ದಾರೆ. ಇಲ್ಲಿನ ನಮಿರಾ ಮಸೀದಿಯಲ್ಲಿ ಮಧ್ಯಾಹ್ನ ಅರಫಾ ಭಾಷಣದೊಂದಿಗೆ ಹಜ್ ಕರ್ಮಗಳು ಪ್ರಾರಂಭವಾಗಿವೆ. ಖ್ಯಾತ ವಿದ್ವಾಂಸ ಮತ್ತು ಮಕ್ಕಾದ ಮಸೀದುಲ್ ಹರಾಮ್ನ ಇಮಾಮರಾಗಿರುವ ಡಾಕ್ಟರ್ ಸಾಲಿಹ್ ಬಿನ್ ಹುಮೈದ್ ಅವರು ಅರಫಾ ಭಾಷಣ ನಿರ್ವಹಿಸಿದ್ದಾರೆ. ಈ ಭಾಷಣವನ್ನು ಮಲಯಾಳಂ ಸಹಿತ ಜಗತ್ತಿನ 35 ಭಾಷೆಗಳಲ್ಲಿ ಆಲಿಸುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದರ ಬಳಿಕ ಲುಹರ್ ಮತ್ತು ಅಸರ್ ನಮಾಜನ್ನು ಕಸ್ರು ಮಾಡಿ ನಿರ್ವಹಿಸಲಾಗಿದೆ. ಇದರ ಬಳಿಕ ಸಂಜೆಯವರೆಗೆ ಯಾತ್ರಾರ್ಥಿಗಳು ಪ್ರಾರ್ಥನೆಯಲ್ಲಿ ಮತ್ತು ದೇವಸ್ಮರಣೆಯಲ್ಲಿ ಮಗ್ನರಾಗ್ತಾರೆ. ವಿಶೇಷವಾಗಿ ಈ ಬಾರಿ ಎಲ್ಲರ ಪ್ರಾರ್ಥನೆಯಲ್ಲಿ ಫೆಲಸ್ತೀನ್ ಒಳಗೊಳ್ಳಲಿದೆ. ಜಗತ್ತಿನ 150 ರಾಷ್ಟ್ರಗಳಿಂದ ಆಗಮಿಸಿರುವ 17 ಲಕ್ಷದಷ್ಟು ಯಾತ್ರಾರ್ಥಿಗಳು ಈಗಾಗಲೇ ಮಿನಾದಲ್ಲಿ ತಂಗಿದ್ದು, ದಿನದ ಹಿಂದೆಯೇ ಅರಫಾ ಮೈದಾನವನ್ನು ಗುರಿಯಿರಿಸಿ ಯಾತ್ರೆ ಆರಂಭಿಸಿದ್ದರು. ಮಧ್ಯಾಹ್ನದಿಂದ ಸೂರ್ಯಾಸ್ತದವರೆಗೆ ಹಾಜಿಗಳು ಅರಫಾದಲ್ಲೇ ಇರ್ತಾರೆ. ಪ್ರವಾದಿ ಮುಹಮ್ಮದರು ಹಜ್ನ ಸಂದರ್ಭದಲ್ಲಿ ನಡೆಸಿದ ಐತಿಹಾಸಿಕ ಭಾಷಣವನ್ನು ಸ್ಮರಿಸಿ ಮಸೀದ್ ನಮಿರಾದಲ್ಲಿ ಅರಫಾ ಭಾಷಣವನ್ನು ಮಾಡಲಾಗ್ತದೆ. ಸೂರ್ಯಾಸ್ತಮಿಸಿದ ಬಳಿಕ ಇಲ್ಲಿ ಸೇರಿದ ಹಾಜಿಗಳು ಮುಜ್ದಲಿಫಾಗೆ ತೆರಳುತ್ತಾರೆ. ರಾತ್ರಿ ಅಲ್ಲಿ ತಂಗಿ ಬಳಿಕ ಜಮ್ರಕ್ಕೆ ತೆರಳಿ ಕಲ್ಲೆಸೆದು ಕೂದಲು ಕತ್ತರಿಸುವುದರೊಂದಿಗೆ ಹಜ್ ಕರ್ಮ ಮುಗಿಯಲಿದೆ. ಬಳಿಕ ಮಿನಾದ ತಮ್ಮ ಟೆಂಟ್ಗೆ ತೆರಳಿ ಆಯಾಸ ಪರಿಹರಿಸಿಕೊಂಡು ಆ ಬಳಿಕ ಉಳಿದ ಕರ್ಮಗಳನ್ನು ಪೂರ್ತಿಗೊಳಿಸುತ್ತಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.